ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮೊದ್ಲು ಯಾವಾಗ್ಲಾದ್ರು ತಗೊಂಡಿದ್ರ ಈ ತರ ಶಿವ ಧ್ಯಾನ?
ಇಲ್ಲ ಇಲ್ಲ, ತಗೊಂಡಿರ್ಲಿಲ್ಲ, ಇದೇ ಫಸ್ಟ್ ಟೈಮು. ಈ ತರ ಫೀಲ್ ಆಗಿರ್ಲಿಲ್ಲ ಯಾವಾಗ್ಲೂನು. ತುಂಬಾ ಖುಷಿ ಆಯ್ತು ಗುರು.
ಧನ್ಯವಾದಗಳು ಗುರುಮ, ತುಂಬಾ ಚೆನ್ನಾಗಿತ್ತು. ಧ್ಯಾನ ಮಾಡುವಾಗ ನನ್ಗೇನೋ ಮಾನಸ ಸರೋವರ ಹತ್ರ ಒಂಥರ ಅವರು ಈಶ್ವರ ಪ್ರತ್ಯಕ್ಷ ಆಗಿ ಒಂಥರ ಆ ವೈಬ್ರೇಷನ್ ತುಂಬಾ ಚೆನ್ನಾಗಿ ಬಂತು ಗುರು. ತುಂಬಾ ಧನ್ಯವಾದಗಳು ಗುರು. ಚೆನ್ನಾಗಿ ಒಂಥರ ಇಷ್ಟು ಧ್ಯಾನದಲ್ಲೂ ಇದು ಒಂದು ಬೇರೆ ರೀತಿನೇ ಅನುಭವ ಆಯ್ತು ನನಗೆ.
ನನಗೆ ಪಾರ್ವತಿ ಪರಮೇಶ್ವರರು ನಮ್ಮ ಮನೆಗೆ ಬಂದಂಗೆ ಅನಿಸ್ತು ಗುರುಮ. ಅದು ಈಗ್ಲೂ ಒಂಥರ ಆ ಅನುಭವ ಆಗ್ತಾ ಇದೆ ಗುರುಮ, ನನ್ಗೆ ಖುಷಿ ಆಯ್ತು ಗುರುಮ. Thank you ಗುರುಮ.
ನಮ್ಮ ಜೀವನದಲ್ಲಿ ಫಸ್ಟ್ ಟೈಮ್ ಇದು ಶಿವರಾತ್ರಿ ದಿವಸ ಒಂದು ಅಭಿಷೇಕ ಜ್ಞಾನ ತಗೊಂಡಿರೋದು. ಆ ಜ್ಞಾನದಲ್ಲಿ ಜ್ಞಾನ ಮಾಡ್ತಾ ಇರ್ಬೇಕಾದ್ರೆ ನೀವು ಗುರಮ್ಮ ಬಂದು ಇಲ್ಲಿ ಮುಂದೆ ಕೂತ್ಕೊಂಡಂಗೆ ಇದು ಇದಾಯ್ತು ಗುರುಮ. ತುಂಬಾ ತುಂಬಾ ಧನ್ಯವಾದಗಳು ಗುರುಮ. ಗುರುಮ, ಇನ್ನೊಂದು, ನಾವು ಅಂತರ್ಮನಕ್ಕೆ ಬಂದ ಮೇಲೆ ಏನ್ ಗುರುಮ, ಫಸ್ಟ್ ನಾನು ಲಲಿತಾ ಪರಮೇಶ್ವರಿ ಬುಕ್ ಓದ್ಬೇಕಾದ್ರೆ ವಿತೌಟ್ ಕನ್ನಡಕ ಅಂದ್ರೆ ನನಗೆ ಅಕ್ಷರ ಕಾಣಿಸ್ತಾ ಇರ್ಲಿಲ್ಲ ಗುರುಮ. ಈಗ ಬರ್ತಾ ಬರ್ತಾ ಈಗ ನಾನು ಕನ್ನಡಕ ಬಳಸ್ತಾನೆ ಇಲ್ಲ ಗುರುಮ. ಎಲ್ಲೋದ್ರೂ ಕನ್ನಡಕ ಬಳಸ್ತಾ ಇದ್ದೆ ನಾನು, ಟೆಸ್ಟಿಂಗ್ ಗ್ಲಾಸ್ ಬಳಸ್ತಾ ಇದ್ದೆ. ಈಗ ಟೆಸ್ಟಿಂಗ್ ಗ್ಲಾಸ್ ಬಳಸ್ತಾನೆ ಇಲ್ಲ ಗುರುಮ. ಈಗ ಪ್ರತಿ ಒಂದು ಅಕ್ಷರನು ನಾನು ವಿತೌಟ್ ಕನ್ನಡಕದಲ್ಲಿ ಹಾಗೆ ಓದ್ತಾ ಇದ್ದೀನಿ ಗುರುಮ. ತುಂಬಾ ತುಂಬಾ ಧನ್ಯವಾದಗಳು ಗುರುಮ.
ಫಸ್ಟ್ ಟೈಮ್ ತಗೊಂಡಿದ್ದು ತುಂಬಾ ಚೆನ್ನಾಗಾಯ್ತು. ನೀವು ಮೆಡಿಟೇಷನ್ ಮಾಡ್ತಾ ಇದ್ರೆ ನಂಗೆ ಕಣ್ಣಲ್ಲೆಲ್ಲ ಫುಲ್ ನೀರ್ ತುಂಬಿಕೊಂಡಿತ್ತು. ನೆಕ್ಸ್ಟ್ ನಂಗೆ ಮೇಲಿಂದ ಕೆಳಗಡೆ ತನಕ ತಣ್ಣಗಾಗೋಯ್ತು ಮೈಯೆಲ್ಲ ಒಂಥರ. ನಂಗೇನೋ ಫೀಲಿಂಗ್ ಕೆಳಗಡೆ ಹೋಗ್ತಾ ಇದೆ ಎಲ್ಲ ಅನ್ನೋ ತರ ಫೀಲಿಂಗ್ ಆಯ್ತು. ತುಂಬಾ ಚೆನ್ನಾಗಿತ್ತು. ನಾನು ಪ್ರತಿ ವರ್ಷ ಸಂಜೆ ಆರು ಗಂಟೆಗೆ, ರಾತ್ರಿ ಹನ್ನೆರಡು ಗಂಟೆಗೆ, ಮತ್ತೆ ಬೆಳಿಗ್ಗೆ ಐದು ಗಂಟೆಗೆ ಎಲ್ಲ ಪ್ರತಿ ವರ್ಷ ಸುಮಾರು ವರ್ಷದಿಂದ ಅಭಿಷೇಕ ಪೂಜೆ ಎಲ್ಲ ಮಾಡ್ತೀನಿ. ರಾತ್ರಿ ಎಲ್ಲ ಜಾಗರಣೆ ಇರ್ತೀನಿ, ನೆಕ್ಸ್ಟ್ ಡೇನೆ ಮಲಗೋದು. ಈ ಸರಿ ಮಾತ್ರ ನಾನು ನಿಮ್ದು ತಗೊಂಡು ಇದು ವಿಶೇಷ ಈ ಸರಿ ನನಗೆ ತುಂಬಾ ಚೆನ್ನಾಗಿತ್ತು.
ಇದೇ ಫಸ್ಟ್ ಟೈಮ್ ನಾನು ತಗೊಂಡಿದ್ದು. ತುಂಬಾ ಇಷ್ಟ ಆಯ್ತು ನನ್ಗೆ. ನಾನೇ ಮಾಡಿದ್ದ ಅಭಿಷೇಕ ಎಲ್ಲ ತುಂಬಾ ಇಷ್ಟ ಆಯ್ತು. ಧ್ಯಾನ ಚೆನ್ನಾಗಾಯ್ತು ಮ್ಯಾಮ್.
ನಮಸ್ತೆ ಗುರುಮಾ, ನಾನು ದೀಪಾ ಅಂತ.
ನಮಸ್ತೆ.
ಹ್ಮ್, ನಾನು ಶಿವ ಧ್ಯಾನ ಈ ಫಸ್ಟ್ ಟೈಮ್ ತಗೊಂಡಿದ್ದೀನಿ. ಆದ್ರೂ ನಾ ಅಭಿಷೇಕ ಮಾಡಿದ್ದೆಲ್ಲ ತುಂಬಾ ಚೆನ್ನಾಗಿ, ತುಂಬಾ ಎಕ್ಸ್ಪೀರಿಯನ್ಸ್ ಆಯ್ತು ಗುರುಮಾ. ಧ್ಯಾನ ಅಂತೂ ತುಂಬಾನೇ ಚೆನ್ನಾಗಿತ್ತು. ತುಂಬಾ ಮೈಯೆಲ್ಲ ಹಗುರವಾಗ್ತಾ ಇತ್ತು, ನೆಗೆಟಿವ್ ಥಾಟ್ಸ್ ಹೋಗ್ದಂಗ್ ಆಗ್ತಾ ಇತ್ತು. ಆ ಅದು ನೀವ್ ಹೇಳಿದ್ರಲ್ಲ ಮಳೆ ಬೀಳುತ್ತೆ, ಅದು ಆಶೀರ್ವಾದ ಬೀಳ್ ನಿಮ್ಗೆ ಕೊಡ್ತಾ ಇದೆ ದೇವ್ರಂತ ಹೇಳಿದಾಗ ತುಂಬಾನೇ ಸಂತೋಷ ಆಯ್ತು ಗುರುಮ. ಆ ತರನೇ ಅನುಭವ ಆಯ್ತು. ತುಂಬಾ ವೈಬ್ರೇಷನ್ ಇತ್ತು ಗುರುಮ. ನಾನ್ ಈ ಧ್ಯಾನ ತಗೊಂಡಿದ್ದಕ್ಕೆ ನಿಮ್ಗೂ ಧನ್ಯವಾದಗಳು ಗುರುಮ. ಆದ್ರೆ ಭಯ ಇತ್ತು ಗುರುಮ, ನಾನೇನಾದ್ರೂ ತಪ್ಪು ಮಾಡ್ಬಿಡ್ತೀನಿ ಅಂತ ಭಯ ಇತ್ತು.
ನಮಸ್ತೆ ನಮಸ್ತೆ ಗುರುಮ.
ಆದ್ರೆ ನಾನು ನಿಜವಾಗ್ಲೂ ಈ ಸತಿ ಏನು ಸ್ವಲ್ಪ ನನ್ನ ನನ್ನ ನನ್ ಕೈಯಿಂದ ಸ್ವಲ್ಪ ತಪ್ಪಾಗಿತ್ತು. ಆದ್ರೂನು ನಾನು ಭಯ ಪಡ್ದೆ. ಆರಾಮಾಗಿ ನೀವ್ ಹೇಗ್ ಹೇಳ್ಕೊಟ್ರೋ ನಾನು ಆತರ ಮಾಡಿದೀನಿ ಗುರುಮ. ನಾನ್ ಚೆನ್ನಾಗ್ ಮಾಡಿದೀನಿ ಅಂತ ನಂಗೆ ತುಂಬಾ ಖುಷಿ ಆಗ್ತಿದೆ ಗುರುಮ.
ಆ ತುಂಬಾ ಚೆನ್ನಾಗಿತ್ತು. ಇನ್ನು ತನಕ ಅದು ವೈಬ್ರೇಷನ್ ಇನ್ನೂ ಫೀಲ್ ಆಗ್ತಾ ಇದೆ. ಸೊ ಧ್ಯಾನ ಅಂತೂ ತುಂಬಾ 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 ಚೆನ್ನಾಗ್ ಅನ್ಸ್ತು. ಆ ಧ್ಯಾನ ಮಾಡ್ಬೇಕಾದ್ರೆ ಅದು ಆ ನೀವ್ ಹೇಳ್ದ ಅಂದ್ರೆ ಬೇರೆಯವರು ಅದು ಅನ್- ಅನುಭವ ಪಟ್ಟಿದ್ದಾರೆ. ಆ ಕಣ್ಣಲ್ಲಿ ನೀರು ಹಾಗೇನೆ ಆ, ಬರ್ತಾ ಇತ್ತು. ಸೊ ನೀವ್ ಹೇಳ್ದಂಗೆ ಅದೆಲ್ಲಾ ನಮ್ದು ಕರ್ಮಗಳು ಅದೆಲ್ಲಾ ಕಳ್ಕೊಂತಾ ಇದೀವಿ, ಆ ಒಂದು ಆ ಅನುಭವ ಆಗ್ತಾ ಇತ್ತು. ಆಮೇಲೆ ನೀವ್ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರಲ್ವಾ ಫೀಲಿಂಗ್ ಗುರುಮ, ಇದು ಅದು ಎಕ್ಸ್ಪ್ಲೇನ್ ಮಾಡಕ್ಕೆ ಆಗದೇ ಇಲ್ಲ. ಸೊ ನನ್ಗೆ ಎಷ್ಟು ಮಟ್ಟಿಗೆ ನಾನ್ ಹೇಳ್ಬಲ್ಲೆ ನಂಗೆ ಗೊತ್ತಿಲ್ಲ, ಬಟ್ ಒಂಥರ ಇನ್ನೂ ನನ್ಗೆ ಕಣ್ಣಲ್ಲಿ ನೀರು ತುಂಬ್ಕೊಂತ ಇದೆ. So thank you Guruma for this divine experience. ಆಮೇಲೆ ಇದು ಫಸ್ಟ್ ಟೈಮ್ ನಂದು ಆ, ಶಿವ ಧ್ಯಾನ ಆ, antarmana ದಲ್ಲಿ. ಸೊ ನನ್ಗಂತೂ ತುಂಬಾ ಚೆನ್ನಾಗ್ ಅನ್ಸ್ತು. ಆಮೇಲೆ ಆ, ಅಂದ್ರೆ ಒಂಥರ ಖುಷಿ, ಲೈಕ್ ನೀವ್ ಹೇಳ್ದಂಗೆ ಮುಂದೆ ಮಾಡ್ಕೊಂತ ಹೋಗಿ ಆ, ಒಳ್ಳೇದಾಗತ್ತೆ. ಸೊ ಅದು ನನ್ ನಾನ್ ಇನ್ನೂ ಮಾಡ್ಬೇಕು ಅಂತ ನನ್ಗೆ ಒಂದು ಫೀಲಿಂಗ್ ಇದೆ ಗುರುಮ. ಅದು ನಿಮ್ಮ ಅನುಗ್ರಹ, ದೇವರ ಅನುಗ್ರಹದಿಂದ ಅದು ನಡಿಬೇಕು ಅಂತ ನನ್ನ ಆಸೆ ಗುರುಮ. Thank you Guruma for this divine experience.